ಕಾನ್ಸೆಪ್ಟ್ ಬಾಟಮ್ ವೇರ್ಸಲ್ಲಿ ತಗೊಂಡು ಬಂದಿದ್ದೀನಿ. ಬಾಟಮ್ ವೇರ್ಸಲ್ಲಿ ರೆಗ್ಯುಲರ್ ವೇರ್ ಐಟಮಲ್ಲಿ ಆಫರಲ್ಲಿ ಆರ್ಟಿಕಲ್ಗಳು ಇದ್ದಾವೆ. ನಿಮಗೆ ಗೊತ್ತಾಗಿದೆ. ಆ ಥರ ಕ್ಯಾಫ್ರೀಸ್ಗಳು ಅದೇ ಮಾರ್ಕೆಟಲ್ಲಿ 300, 250 ರೂಪಾಯಲ್ಲಿ ಸೇಲ್ ಆಗೋ ಐಟಮ್ ನಿಮಗೆ ಅಜಿತ್ ಝೋನ್ ಹೋಲ್ಸೇಲ್ನಿಂದ 115 ರೂಪಾಯಿಂದ ಹೆಂಗೆ ಹೋಗುತ್ತೆ ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟಲ್ಲಿ, ಆ ಥರ ಅದೇ ಮಾರ್ಕೆಟಲ್ಲಿ ಸಿಗೋ ಐಟಮ್ 250, 300 ರೂಪಾಯಿದು ಐಟಮ್ ನಿಮಗೆ ಓನ್ಲಿ ಫಾರ್ 145 ರೂಪಾಯಲ್ಲಿ ಸಿಗ್ತಾ ಇದೆ. ಪ್ಯಾಕಿಂಗ್ ಕೂಡ ನೀವು ನೋಡ್ತೀರಾ, ಪ್ಯಾಕಿಂಗ್ ಕೂಡ ಕಲರ್ ಚಾರ್ಟ್ ಕೂಡ ಆಲ್ ಎಲ್ಲ ಅವೈಲೇಬಲ್ ಇದಾವೆ. ಆ ಥರ ಪ್ಯಾಕಿಂಗ್ ಕೂಡ ಸಿಗ್ತಾ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friends Siddharth Ajit Zone Private ಲಿಮಿಟೆಡಿಂದ ಇವತ್ತು ಕಾನ್ಸೆಪ್ಟ್ ಬಾಟಮ್ ವೇರ್ಸಲ್ಲಿ ತಗೊಂಡು ಬಂದಿದ್ದೀನಿ. ಬಾಟಮ್ ವೇರ್ಸಲ್ಲಿ ರೆಗ್ಯುಲರ್ ವೇರ್ ಐಟಮಲ್ಲಿ ಆಫರಲ್ಲಿ ಆರ್ಟಿಕಲ್ಗಳು ಇದ್ದಾವೆ. ಐಟಮ್ಗಳು ನೀವು ನೋಡ್ತೀರಾ, ಯುನಿಕ್ ಕಲೆಕ್ಷನ್, ಯುನಿಕ್ ಡಿಸೈನ್ಸ್ಗಳು, ನ್ಯೂ ನ್ಯೂ ಪ್ಯಾಟರ್ನಲ್ಲಿ ಮಾತ್ರ 50 ರೂಪಾಯಿಯಿಂದ ರೇಂಜ್ ಸ್ಟಾರ್ಟಿಂಗ್ ಆಗಿಬಿಟ್ಟು ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು. ಬಟ್ ಇವತ್ತು ಅದು ನಾನು 50 ರೂಪಾಯಿ ಅಂದರೆ ರೆಗ್ಯುಲರ್ ತೋರಿಸ್ತಾ ಇದ್ದೀನಿ. ಬಟ್ ಇವತ್ತು ಕಾನ್ಸೆಪ್ಟ್ ಇರೋದು ನ್ಯೂ ಡಿಸೈನ್, ನ್ಯೂ ಪ್ಯಾಟರ್ನಲ್ಲಿ ನಿಮಗೆ ಗೊತ್ತಾಗಿದೆ. ಆ ಥರ ಕ್ಯಾಫ್ರೀಸ್ಗಳು ಅದೇ ಮಾರ್ಕೆಟಲ್ಲಿ 300, 250 ರೂಪಾಯಲ್ಲಿ ಸೇಲ್ ಆಗೋ ಐಟಮ್ ನಿಮಗೆ ಅಜಿತ್ ಝೋನ್ ಹೋಲ್ಸೇಲ್ನಿಂದ 115 ರೂಪಾಯಿಂದ ಹೆಂಗೆ ಹೋಗುತ್ತೆ ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟಲ್ಲಿ ಮಾತ್ರ 115 ರೂಪಾಯಿ. ಪ್ಯಾಕಿಂಗ್ ಕೂಡ ನೀವು ನೋಡ್ತೀರಾ ಅಂದ್ರೆ ಆ ಥರ ಡಿಸೈನರ್ ಪ್ಯಾಕಿಂಗ್ ಜೊತೆಗೆ ಸೈಜಸ್ ಕೂಡ L to 3XL, 5XL ತಕ್ಷಣ ಸೈಜಸ್ ಸಿಗ್ತಾ ಇದೆ. New design, new colour chart, new combination ಆರ್ಟಿಕಲ್ಗಳು ನಿಮಗೆ ಆ ಥರ ಶಾರ್ಟ್ ಕ್ಯಾಫ್ರಿಗಳು ಮತ್ತು ಫುಲ್ ಲೆಂತಲ್ಲಿ, ಆ್ಯಂಕಲ್ ಲೆಂತ್ ಕಾನ್ಸೆಪ್ಟಲ್ಲಿ ಯಾವ ಡಿಸೈನ್ಸ್ ಬೇಕಾಗಿದೆ ಎಲ್ಲ ಡಿಸೈನ್ಸ್, ಪರ್ಟಿಕ್ಯುಲರ್ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ ನಿಮಗೆ. ಸಿಗಾರ್ ಪ್ಯಾಂಟ್ಸ್ ಅದೇ ಮಾರ್ಕೆಟಲ್ಲಿ 250, 300 ರೂಪಾಯಲ್ಲಿ ಸೇಲ್ ಆಗೋ ಐಟಮ್ 125 ರೂಪಾಯಿಂದ ಓನ್ಲಿ 125 ರುಪೀಸಿಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಇದ್ದಾವೆ. ಏನು ರೇಟ್? ಓನ್ಲಿ ಫಾರ್ 125 ರೇಟ್ ಹೇಳ್ತಾ ಇದ್ದೀನಿ. ಅದು ರೇಟ್ ಬರ್ಕೊಳ್ಳಿ ನೀವು, ಯಾಕೆ ಆ ಆಫರ್ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ. ಮತ್ತು ಡಿಸೈನರ್ ಬಾಟಮ್ ವೇರ್ಸ್ ಆ ಥರ ಅದೇ ಮಾರ್ಕೆಟಲ್ಲಿ ಸಿಗೋ ಐಟಮ್ 250, 300 ರೂಪಾಯಿದು ಐಟಮ್ ನಿಮಗೆ ಓನ್ಲಿ ಫಾರ್ 145 ರೂಪಾಯಲ್ಲಿ ಸಿಗ್ತಾ ಇದೆ. ಪ್ಯಾಕಿಂಗ್ ಕೂಡ ನೀವು ನೋಡ್ತೀರಾ, ಪ್ಯಾಕಿಂಗ್ ಕೂಡ ಕಲರ್ ಚಾರ್ಟ್ ಕೂಡ ಆಲ್ ಎಲ್ಲ ಅವೈಲೇಬಲ್ ಇದ್ದಾವೆ. ಆ ಥರ ಪ್ಯಾಕಿಂಗ್ ಕೂಡ ಸಿಗ್ತಾ ಇದೆ. New new design, new new ಕಾನ್ಸೆಪ್ಟಲ್ಲಿ, designer pattern, designer ಕಾನ್ಸೆಪ್ಟಲ್ಲಿ ನಿಮಗೆ ರೆಡಿ ಆಗಿದೆ. ವಿತ್ ಪಾಕೆಟ್ ಮತ್ತು ಕೆಳಗಡೆ ಕೂಡ ಡಿಸೈನ್ಸ್ ಇದ್ದಾವೆ. ರೇಂಜ್ ವೈಸ್ ಆರ್ಟಿಕಲ್ ಇದ್ದಾವೆ, ರೇಂಜ್ ಪ್ಯಾಟರ್ನ್ ಕಾನ್ಸೆಪ್ಟ್ ಎಲ್ಲ ಸೇಲ್ ಆಗ್ತಾ ಇದ್ದಾವೆ. ಬಟ್ ಪ್ಯಾಟರ್ನ್ ನೀವು ನೋಡ್ತೀರಾ, ಓನ್ಲಿ ಫಾರ್ 150 ರೂಪಾಯಲ್ಲಿ ಆ ಪ್ಯಾಟರ್ನ್ಸ್ ಕೂಡ ನಿಮಗೆ ಅವೈಲೇಬಲ್ ಸಿಗ್ತಾ ಇದ್ದಾವೆ. ಡಿಸೈನ್ಸ್ ಕೂಡ new new concept, all pattern 10ರಿಂದ 15 ಐಟಮ್ಗಳದ್ದು ನಾನು ರೇಟ್ ಹೇಳ್ತಾ ಇದ್ದೀನಿ. ಇವತ್ತು ಮಾನ್ಸೂನ್ ಆಫರ್ದು ಒಂದು ಹೆವಿ ಡಿಮ್ಯಾಂಡಲ್ಲಿ ಏನು ಸೆಲ್ಲಿಂಗ್ ಆಗ್ತಾ ಇದೆ, ಅದೇ ಆರ್ಟಿಕಲ್ಗಳು ನಾನು ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಕಾನ್ಸೆಪ್ಟ್ ಆ ಥರ cigar pants, full heavy material with pocket, only for 180 ರೂಪಾಯಿ. 180 ರುಪೀಸಲ್ಲಿ ನಿಮಗೆ ಬೈ ಮಾಡೋಕ್ಕೆ ಸಿಗ್ತಾ ಇದ್ದಾವೆ. ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಡಿಸೈನರ್ ಕಾನ್ಸೆಪ್ಟ್, ಹೆವಿ ಡ್ಯೂಟಿ ಪ್ಯಾಂಟ್ಸ್ಗಳು ನಿಮಗೆ ಬೇಕಾಗಿದೆ. ಆ ಥರ ಪ್ಯಾಂಟ್ಸ್ ಕೂಡ ನೋಡಿ, ಡಿಸೈನ್ಸ್ ಕೂಡ, ಪ್ಯಾಟರ್ನ್ ಕೂಡ, ರೇಂಜ್ ವೈ ಆರ್ಟಿಕಲ್ಗಳು, ಅದು ಎಲ್ಲ ರೇಂಜ್ ವೈ ಆರ್ಟಿಕಲ್ಗಳು ಇದ್ದಾವೆ. ರೇಂಜ್ ಏನು ಗೊತ್ತಾ? Only for 199 rupees. Pattern ನೋಡಿ, ಅದೇ ಮಾರ್ಕೆಟಲ್ಲಿ ನಿಮಗೆ 400-500 ರೂಪಾಯಲ್ಲಿ ಸೇಲ್ ಆಗೋ ಐಟಮ್ ನಿಮಗೆ ಓನ್ಲಿ ಫಾರ್ 199ನಲ್ಲಿ ಸಿಗ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟ್ ಕೂಡ ಓನ್ಲಿ ಫಾರ್ 199 ರುಪೀಸಲ್ಲಿ ಸಿಗ್ತಾ ಇದ್ದಾವೆ. New new concept, new new ಫ್ಯಾಬ್ರಿಕಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ. ಅರೌಂಡು 199ನಲ್ಲಿ ನಾನು ಇನ್ನೂ ಆಫರ್ ಕೊಡ್ತಾ ಇದ್ದೀನಿ. ಯಾಕೆ ಕೊಡ್ತಾ ಇದ್ದೀನಿ? ಡಿಸೈನ್ ನೋಡಿ, ಕಾನ್ಸೆಪ್ಟ್ ನೋಡಿ, ಪ್ಯಾಟರ್ನ್ ನೋಡಿ. ಅದು ಕೂಡ ಏನು ರೇಟ್ ಇದ್ದಾವೆ ಗೊತ್ತಾ ನಿಮಗೆ? Only for 199. ಅದನ್ನು ಕೂಡ 199 ಹೆವಿ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಯಾಂಟ್ ಸಿಗ್ತಾ ಇದೆ. ಅದು ಎಲ್ಲ ರೇಟ್ ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಗೊತ್ತಾ? ಆಫರ್ಸಲ್ಲಿ ಯಾರು ಐಟಮ್ ಬಿಡ್ತಾ ಇದ್ದೀನಿ ಅಂದರೆ ಅದೇ ರೇಟ್ ಇರೋದು ಆಫರ್ಸಲ್ಲಿ. ಮಲ್ಟಿಪಲ್ ಡಿಸೈನ್ಸ್ಗಳು ಜನ ಹೇಳ್ತಾರೆ, ಸರ್ 250-300 ರೂಪಾಯಲ್ಲಿ ಪ್ಯಾಂಟ್ ಸಿಗೋ ರೇಂಜ್ ನೀವು ಏನು ರೇಟಲ್ಲಿ ಕೊಡ್ತೀರಾ? ನಾನು ಬರೀ 199ನಲ್ಲಿ ನಾನು ಹೋಲ್ಸೇಲಲ್ಲಿ ಕೊಡ್ತೀನಿ. ಕೆಳಗಡೆ design, new new fabric, seamer fabric, concept wise ಆರ್ಟಿಕಲ್ಗಳು ಬೇಜಾನಕ್ಕೆ ಇದ್ದಾವೆ. ಇನ್ನೂ ಮಲ್ಟಿಪಲ್ ಐಟಮ್ ಕೂಡ ಪೆಂಡಿಂಗ್ ಇದ್ದಾವೆ ನಿಮಗೆ. ಅದು ಎಲ್ಲ ಸೀಮರ್ ರೇಟಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬೇಕಾಗಿದ್ದಾವೆ. 4 ಐಟಮ್ದು ಇನ್ನೂ ರೇಟ್ ಪೋಸ್ಟ್ಪೋನ್ ಇಡ್ತೀನಿ, ಬಟ್ ಡಿಸೈನ್ಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಆ ಥರ ಡಿಸೈನ್, ಆ ಥರ ಕಾನ್ಸೆಪ್ಟ್ ನಿಮಗೆ ಬೈ ಮಾಡೋಕ್ಕೆ ಬೇಕಾಗಿದೆ. 101% ಸೂರತ್ಗೆ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಆನ್ಲೈನ್ ಕೂಡ ನಿಮಗೆ ಬೇಕಾಗಿದೆ. ಆನ್ಲೈನ್ ಕೂಡ ನೀವು ಪರ್ಚೇಸಿಂಗ್ ಇದ್ದಾವೆ, ಆನ್ಲೈನ್ ಕೂಡ ಪರ್ಚೇಸಿಂಗ್ ಅವೈಲೇಬಲ್ ಇದ್ದಾವೆ. ಆ ಥರ ಇಂಪೋರ್ಟೆಡ್ ಫ್ಯಾಬ್ರಿಕ್, ಇಂಪೋರ್ಟೆಡ್ ಪ್ಯಾಂಟ್ಸಲ್ಲಿ ನಿಮಗೆ ಅವೈಲೇಬಲ್ ಇದ್ದಾವೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಪ್ಯಾಟರ್ನಲ್ಲಿ ಪ್ಯೂರ್ ಖಾದಿ ಬೇಸಿಸ್ ಮೇಲೆ ಆ ಥರ ಆರ್ಟಿಕಲ್ ಕೂಡ ಅವೈಲೇಬಲ್ ಇದ್ದಾವೆ. ಅದು ಎಲ್ಲ ನಿಮಗೆ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀರಾ, 101% ಸೂರತ್ಗೆ ಬನ್ನಿ, ನಿಮಗೆ ಐಡಿಯಾ ಆಗತ್ತೆ. 450+ ಡಿಸೈನ್ಸ್ಗಳು ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ಯಾರು ರೆಡಿ ಇರ್ತಾರೆ, ಲಿವಾ ಅಪ್ರೂಟೆಡ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.